ಹೆಲೋ ಎವ್ರಿವನ್, ಅರವತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಮಂಜುಗಡ್ಡೆಯ ವಕ್ರೀಭವನ ಸೂಚ್ಯಂಕ ಒಂದು ಪಾಯಿಂಟ್ ಮೂರು ಒಂದು ಹಾಗೂ ನೀರಿನ ವಕ್ರೀಭವನ ಸೂಚ್ಯಂಕ ಒಂದು ಪಾಯಿಂಟ್ ಮೂರು ಮೂರು ಆಗಿದೆ. ಎರಡು ಮಾಧ್ಯಮಗಳಲ್ಲಿ ಬೆಳಕು ಯಾವುದರಲ್ಲಿ ವೇಗವಾಗಿ ಚಲಿಸುತ್ತದೆ ಮತ್ತು ಏಕೆ? ಇಲ್ಲಿ ಮಂಜುಗಡ್ಡೆಯ ವಕ್ರೀಭವನ ಸೂಚ್ಯಂಕ ಒಂದು ಪಾಯಿಂಟ್ ಮೂರು ಒಂದು, ನೀರಿನ ವಕ್ರೀಭವನ ಸೂಚ್ಯಂಕ ಒಂದು ಪಾಯಿಂಟ್ ಮೂರು ಮೂರು ಆಗಿದೆ. ಅಂದ್ರೆ ನೀರಿನ ವಕ್ರೀಭವನ ಸೂಚ್ಯಂಕ ಮಂಜುಗಡ್ಡೆಗಿಂತ ಸ್ವಲ್ಪ ಜಾಸ್ತಿ ಇದೆ ಅನ್ನೋದನ್ನ ನಾವು ನೋಡಬಹುದು. ಹಾಗೆ ಯಾವ ಮಾಧ್ಯಮದ ವಕ್ರೀಭವನ ಸೂಚ್ಯಂಕ ಜಾಸ್ತಿ ಇರುತ್ತೋ ಆ ಮಾಧ್ಯಮದಲ್ಲಿ ನೀರಿನ ವೇಗ ಏನಾಗತ್ತೆ, ಕಡಿಮೆ ಆಗತ್ತೆ. ಹಾಗಾಗಿ ಕಡಿಮೆ ವಕ್ರೀಭವನ ಸೂಚ್ಯಂಕ ಇರುವಂತಹ ಮಾಧ್ಯಮದಲ್ಲಿ ಬೆಳಕಿನ ವೇಗ ಜಾಸ್ತಿ ಆಗತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಹಾಗಾಗಿ ಇಲ್ಲಿ ಮಂಜುಗಡ್ಡೆಯ ಮೂಲಕ ಬೆಳಕು ವೇಗವಾಗಿ ಚಲಿಸುತ್ತೆ. ಮಂಜುಗಡ್ಡೆಯ ದೃಕ್ಸಾಂದ್ರತೆ ನೀರಿಗಿಂತ ಕಡಿಮೆ, ಹಾಗಾಗಿ ವಿರಳ ಮಾಧ್ಯಮದಲ್ಲಿ ಹೇಗೆ ಹೆಚ್ಚು ವೇಗವಾಗಿ ಚಲಿಸುತ್ತೆ.